ದರ್ಶನ್ ಸರ್ ಪ್ರಶ್ನೆ ನಾವೆಲ್ಲ ಕೇಳಿದ್ವಿ ಅವಾಗ ನೀವು ಹೇಳ್ತೀರಾ ನಮ್ಮ ನಡುವೆ ಅಂಥದ್ದೇನೂ ಇಲ್ಲ ಒಂದು ಅಂತರ ಇದೆ ಅನ್ನೋ ಥರ ನೀವು ಅವತ್ತು ಆನ್ಸರ್ ಮಾಡಿದ್ವಿ ಸರ್ ಇವತ್ತು ಅವರು ಒಳಗಿದ್ದಾರೆ ಅವರ ಸಾಂಗ್ ಒಂದಷ್ಟು ರಿಲೀಸ್ ಆಯಿತು ಡಿಸೆಂಬರಲ್ಲಿ ಅವ್ರ ಅವರ ಸಿನಿಮಾ ಕೂಡ ರಿಲೀಸ್ ಆಗ್ತಾ ಇದೆ ಏನೇ ಆದರೂ ಕೂಡ ಒಂದಷ್ಟು ಅದ್ಭುತ ಸಮಯವನ್ನು ಅವ್ರ ಜೊತೆ ಒಂದು ಟೈಮಲ್ಲಿ ನೀವು ಕಳೆದಿದ್ದೀರಾ ಸೊ ಈಗ ಅವ್ರ ಸಿನಿಮಾ ಕೂಡ ರಿಲೀಸ್ ಇದೆ ಹಾಡ್ ರಿಲೀಸ್ ಆಗಿದೆ ಏನಂತ ಹೇಳೋದಿಲ್ಲ ಖಂಡಿತ ಒಳ್ಳೆಯದಲ್ಲ ಮಾಶಿ ಮೈ ಪಾಂಟ್ ಎನಿ ಸಿನಿಮಾ ಶುಡ್ ಡೂ ವಿಟ್ ಓಕೆ ನಾನು ಇನ್ನು ಲಾಸ್ಟ್ ಟೈಮೇ ಹೇಳಿದೆ ವಿಚಾರ ಬಂದಾಗ ಅವ್ರ ನೋವುಗಳು ಇರ್ತಾರೆ ಅವ್ರ ಫ್ಯಾನ್ಸಿಗೆ ಅವ್ರ ನೋವು ಇರ್ತಾರೆ ಅಂದಾಗ ನಾವು ಮಾತಾಡೋದು ತಪ್ಪಾಗುತ್ತೆ ಸರ್ಕಾರ ಕಾನೂನು ಅಂತ ಬಂದಾಗ ಅವ್ರೇನು ಮಾಡಬೇಕು ಅವ್ರು ಮಾಡ್ತಾ ಇರ್ತಾರೆ ಅದಕ್ಕೂ ನಾವು ಅಡ್ಡ ಬರಬಾರ್ದು ತಪ್ಪು ಸರಿ ಅಲ್ಲಿ ನಿರ್ಧಾರ ಆಗುತ್ತೆ ಹಾಗಂತ ಅವ್ರೇನು ಕೈ ಕಟ್ಟು ಹುಂಟಿತ್ತಿರಲ್ಲ ಎಲ್ಲ ಮಾಡ್ತಾ ಇರ್ತಾರೆ ನಾನು ಕೆಲವಕ್ಕೆ ಯಾಕೆ ತಲೆ ಹಾಕಕ್ಕೆ ಹೋಗೋಲ್ಲ ಅಂದರೆ ಒಂದು ವೈಯಕ್ತಿಕವಾಗಿ ನನಗೆ ಇಂಟ್ರೆಸ್ಟ್ ಇಲ್ಲ ಯಾರದೇ ವಿಚಾರ ತಲೆ ಹಾಕೋ ಎರಡನೇದು ನಾವು ಮಾತಾಡೋದು ಕೆಲವು ವಿಚಾರದಲ್ಲಿ ತಪ್ಪಾಗುತ್ತೆ ಅದಿನ್ನೂ ಅದಿನ್ನೂ ಕೆಡಿಸುತ್ತೆ ವಿಚಾರಗಳಾಗ ಅದನ್ನು ಅರ್ಥ ಮಾಡಿಕೊಂಡ್ರೆ ಐ ಥಿಂಕ್ ಇಟ್ಸ್ ಬೆಟರ್ ಅಪಾರ್ಟ್ ಫ್ರೆಂಡ್ ಆಫ್ ನಿಮ್ಮ ಫಸ್ಟ್ ಪಾರ್ಟಿಗೆ ಬರೋಕೆ ಹೋದರೆ ಅಫ್ಕೋರ್ಸ್ ಗ್ರೇಟ್ ಮೂಮೆಂಟ್ಸ್ ಯಾರೊಟ್ಟಿಗೆ ಕಳೆದಿರಲ್ಲ ನಾವು ಏನೇನು ಕಳ್ದಿರೋಲ್ಲ ನಾವೆಲ್ಲ ಬಟ್ ಆಮೇಲೆ ಯಾವ ಕಾರಣಕ್ಕಿಂತ ಆಗಿರ್ತೀವಿ ಆ ಕಾರಣ ಯಾರಿಗೂ ಬೇಕಾಗಲ್ಲ ನಮಗೆ ಗೊತ್ತಿರುತ್ತೆ ಗೊತ್ತಿದ್ದಾಗ ಏನಾಗುತ್ತೆ ನಾನು ಇವೊಂದು ಒಳ್ಳೆಯ ಉದಾಹರಣೆ ಕೊಟ್ಟೆ ಕರೆಕ್ಟ್ ಸೂರ್ಯನೋ ಚಂದ್ರನೋ ಎರಡೂ ಚಂದನೇ ಅದಾದ್ರೂ ಜಾಗದಲ್ಲಿ ಕೇಳ್ಬೇಡಿ ಇಂಟೆನ್ಷನ್ ಇದೆ ಅಂತ ಮತ್ತೆ ಇನ್ ಟೆನ್ಷನ್ ಇಲ್ಲ ಯಾರು ಹೇಳಿದ್ದು ಅವ್ರು ನನಗೆ ಹೇಳಿರ್ತಾರೆ ಅಲ್ಲಾಡಬೇಡಿ ಕ್ಯಾಮ್ರಾ ನನಗೆ ಸಾರಿ ಸರ್ ಅಲ್ಲಾಡಲ್ಲ ಅಲ್ಲಾಡ್ಬಾರ್ದು ಅಲ್ಲಾಡಿಸ್ಬಾರ್ದು ಏನಂದ್ ಬಿಡಿ ಕಂಟ್ರೋಲ್ ನೋಡಿ ಹ್ಞೂ ಏನು ಹೇಳಿ ಪ್ರಶ್ನೆ ಮಾಡ್ಬೋದು ಅವ್ರು ಅಲ್ಲಾಡಿಸ್ಬಿಟ್ರೆ ಪಾಯಿಂಟ್ ಏನು ಯಾವುದಕ್ಕೆ ಉತ್ತರ ಕೊಡಲಿಲ್ಲ ಅಂದರೆ ಅವ್ರಿಗೆ ಇಷ್ಟ ಇಲ್ಲ ಅನ್ನೋದಕ್ಕೆ ಉತ್ತರ ಕೊಡಬೇಕಾ ಹರೀಶ್ರ ಏನಾದ್ರು ಒಂದು ಉತ್ತರ ಕೊಡ್ಬೇಕ ಅಲ್ಲ ನೀವು ನಾನು ನಾವಿಬ್ಬರು ಏನಮ್ಮ ಹದಿನಾರು ಹದಿನೆಂಟು ವರ್ಷದವರ ಹುಡುಗರ ನಮಗೆ ನಮ್ಮ ಸ್ವಂತಿಗೆ ಬುದ್ಧಿ ಇಲ್ವಾ ಯಾರನಾರ ಕೇಳ್ಕೊಂಡು ಒಂದಾಗ್ತಾರ ಅಥವಾ ಯಾರನಾರು ಕೇಳ್ಕೊಂಡು ದೂರ ಆಗ್ತಾರೆ ಯಾರಾದರೂ ಅಲ್ಲ ಅರ್ಥ ಆಗ್ತಾರೆ ಖುಷಿ ಪಡಲಿ ಬಿಡಿ ಪಾಪ ಇರೋದೇ ಅದಕ್ಕೆ ಅವರೆಲ್ಲ ಇದು ನನಗೆ ಯಾವ ನನ್ನ ಸತ್ಯ ಬಿಟ್ಟು ನಾನು ಯಾವುದಕ್ಕೂ ಹಾಕಕ್ಕೆ ಹೋಗೋಲ್ಲ ಯಾಕಂದರೆ ಎವ್ರಿಥಿಂಗ್ ಇಸ್ ಅ ಪರ್ಸ್ಪೆಕ್ಟಿವ್ ನಾನು ಯಾರ್ದೋ ಮಾತು ಹೋಗಿ ರಿಯಾಕ್ಟ್ ಮಾಡೋದು ನಾನು ಅಲ್ವೇ ಅಲ್ಲ ನನ್ನ ಕಣ್ಮುಂದೆ ನಡಿಬೇಕು ಇಲ್ಲ ನೀವು ಹೇಳೋದು ನನ್ನ ಕಣ್ಮುಂದೆ ಹೇಳಿ ಅವ್ರು ಒಪ್ಕೋಬೇಕು ಸೊ ಏನಾಗುತ್ತಮ್ಮ ಅಂತೆ ಕಂತೆ ಪಂತೆಗೆ ನಾವೆಲ್ಲ ಕೇಳ್ತಾ ಹೋದ್ರೆ ಈ ಪ್ರಪಂಚ ನಡೆಯೋದೇ ಇಲ್ಲ ವಿಷನ್ ಫಾಲೋ ಆಗಿತ್ತು ಇಂಡಸ್ಟ್ರಿ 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 ಯಾರಮ್ಮ ನಾವು ಇಂಡಸ್ಟ್ರಿ ತನಕ ಸೇರಿದವರು ಅವ್ರು ಹೇಳ್ತಾರೆ ಇವಾಗ ಹರೀಶ್ ರಾಯ್ ಅವ್ರು ಹೇಳಿರೋದ್ರಲ್ಲಿ ತಪ್ಪು ಸರಿ ಬಗ್ಗೆ ನಾನು ಹೇಳೋಕ್ಕೋಗೋಲ್ಲ ನಮ್ಮ ಸತ್ಯ ನಮಗೆ ಗೊತ್ತು ನಾವು ಯಾಕೆ ಹಂಗಿದ್ದೀವಿ ನಾವು ಯಾಕೆ ಚೆನ್ನಾಗಿದ್ದಾಗಲೂ ನಾವು ಯಾಕೆ ಚೆನ್ನಾಗಿದ್ದೀವಿ ದಾಳ ಯಾಕೆ ಅಂದರೆ ನಮ್ಮ ಸತ್ಯಗಳು ನಮಗೊತ್ತಿವೆ ಕರೆಕ್ಟ್ ಅನ್ನೋದು ಅಲ್ಲಿಗೆ ಬಿಟ್ಟರೆ ನಾನು ಬೇರೆಯವ್ರು ಖುಷಿ ಪಡಲಿ ಬಿಡಲಿ ಏನು ನಮಗೆ ಏನು ಏನಾಗುತ್ತೆ ಕರೆಕ್